ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ, ನಿಮ್ಮ ಮನೆಯಲ್ಲಿ ಇರುವಂತಹ ಕಷ್ಟವನ್ನು ಪರಿಹಾರ ಮಾಡಬೇಕು ಅಂದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಸರಳವಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಹೇಳ್ತೀನಿ. ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಂಡ್ಬಿಟ್ರೆ ಜೀವನದಲ್ಲಿ ಬಹಳಷ್ಟು ಅನುಕೂಲವನ್ನು ನೀವು ಪಡ್ಕೊಳ್ತೀರ. ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಮನುಷ್ಯನಿಗೆ ಏನೇ ಕೊಟ್ಟರು ಕೂಡ ಅದು ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅನ್ಸುತ್ತೆ. ಆದ್ರೆ ಅದೇ ಅನ್ನವನ್ನು ಕೊಟ್ಟಾಗ ಮನುಷ್ಯ ಅಯ್ಯೋ ಸಾಕು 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 ಹೊಟ್ಟೆ ತುಂಬಿತು ಅಂತ ಹೇಳ್ತಾನೆ. ಹಾಗಾಗಿ ದೇವಾನು ದೇವತೆಗಳಿಗೆ ನಾವು ಹೇಗೆ ಊಟ ಮಾಡ್ತೀವೋ ಅದೇ ರೀತಿಯಲ್ಲಿ ಆ ದೇವಾನು ದೇವತೆಗಳಿಗೆ ಒಂದೊಂದು ರೀತಿಯಾಗಿರ್ತಕ್ಕಂಥ ಭಕ್ಷ್ಯ, ಭೋಜ್ಯ, ಲೇಹ್ಯ, ಚೋಹ್ಯ, ವ್ಯಂಜನ ಅಂತ ನಾವು ಕರಿತೀವಿ. ಅಂದ್ರೆ ನೈವೇದ್ಯ, ಟೋಟಲ್ ಆಗಿರ್ಬೇಕು ಅಂದ್ರೆ ನೈವೇದ್ಯ. ಈ ನೈವೇದ್ಯವನ್ನ ಯಾವ ಒಂದು ಸಮಯದಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಮತ್ತೆ ಇದರ ಬೆನಿಫಿಟ್ ಏನು, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ ಒಂದು ತಿಂಗಳು ನಾನು ಹೇಳಿರ್ತಕ್ಕಂಥ ಒಂದು ವಿಚಾರವನ್ನ ಮಾಡ್ತಾ ಹೋಗಿ, ಬಹಳವಾಗಿ ಅನುಕೂಲ ಆಗುತ್ತೆ. ಇಲ್ಲಿ ಇರೋದೇ ಎರಡು ಗ್ರೂಪ್, ಒಂದು ಹೆಣ್ಣು ಒಂದು ಗಂಡು. ಹೆಣ್ಣು ದೇವರು, ಗಂಡು ದೇವರು. ಹೆಣ್ಣು ದೇವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಸಾದಗಳು, ಚಿತ್ರಾನ್ನ, ಮೊಸರನ್ನ, ಮತ್ತೆ ಅನ್ನ ಮತ್ತೆ ಬೆಲ್ಲ ಸೇರಿರ್ತಕ್ಕಂಥ ಬೆಲ್ಲದನ್ನ, ಮತ್ತೆ ಸಿಹಿ ಪದಾರ್ಥಗಳು, ಇವೆಲ್ಲವೂ ಕೂಡ ಹೆಣ್ಣು ದೇವರಿಗೆ ಬಹಳ ವಿಶೇಷವಾಗಿ ಇಷ್ಟ ಆಗತ್ತೆ. ಈ ಒಂದು ಪ್ರಸಾದವನ್ನ ಮಾಡಿ ನಿಮ್ಮ ಮನೆಯ ದೇವರು ಹೆಣ್ಣು ದೇವರಾಗಿದ್ರೆ ಶುಕ್ರವಾರ, ಮಂಗಳವಾರ, ಕೆಲವರಿಗೆ ಗುರುವಾರ ಕೂಡ ದೇವಿಯ ಒಂದು ವಿಶೇಷವಾಗಿರ್ತಕ್ಕಂಥ ವಾರ ಆಗಿರುತ್ತೆ. ಆದ್ರಿಂದ ಆ ಗುರುವಾರ ಕೂಡ ಈ ಒಂದು ಪ್ರಸಾದವನ್ನು ಮಾಡಿಟ್ಟು ಪೂಜೆಯನ್ನು ಮಾಡಿ.
ಪ್ರತಿ ವಾರನೂ ಕೂಡ ಈ ಪ್ರಸಾದದ ಒಂದು ದಶೆಯಿಂದ ನಿಮ್ಮ ಮನೋ ಅಭಿಲಾಷೆಗಳು ಎಲ್ಲ ಪೂರೈಸೋದಲ್ಲದೆ ನಿಮ್ಮ ಜೀವನದಲ್ಲಿ ಬಹಳ ಒಂದು ಅಭಿವೃದ್ಧಿ ಅನುಕೂಲಗಳಾಗುತ್ತೆ. ನೀವು ಕೆಲವರು ಕೇಳ್ಬೋದು, ಗುರುಗಳೇ ನಾವೆಲ್ಲ ಮಾಡ್ತಾ ಇರ್ತೀವಿ ಪ್ರತಿ ದಿವಸನೂ ಕೂಡ, ಆದರೆ ನಮ್ಗೆ ಯಾಕೆ ಏನು ಆಗೋದಿಲ್ಲ ಅಂತ ಕೇಳಿದಾಗ, ನಿಮ್ಮ ಒಂದು ಭಕ್ತಿ ಶ್ರದ್ಧೆ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಆ ಭಕ್ತಿ ಶ್ರದ್ಧೆಯಿಂದ ನೀವು ನಿಮ್ಮ ಮನೆ ದೇವರನ್ನ ಪೂಜೆ ಮಾಡಿ. ನಾನು ಹೇಳುವಂತಹ ಕ್ರಮ ಮಾಡಬೇಕಾದ್ರೆ ಮೊದಲಿಗೆ ಮನೆ ದೇವರ ಪೂಜೆಯನ್ನು ವಿಶೇಷವಾಗಿ ನೀವು ಶುದ್ಧೀಕರಣವನ್ನು ಮಾಡಿ, ಮನೆ ದೇವರ ಪೂಜೆಯನ್ನು ಮಾಡಿ ಒಂದು ಒಳ್ಳೆಯ ಒಂದು ಪ್ರಸಾದವನ್ನ ಇಟ್ಟು, ತದನಂತರ ಪ್ರತಿ ವಾರನೂ ಕೂಡ ಮನೆ ದೇವಿಗೆ ಒಂದೊಂದು ಬಗೆಯಾಗಿರ್ತಕ್ಕಂಥ ಪ್ರಸಾದವನ್ನು ಮಾಡಿ ನೈವೇದ್ಯ ಮಾಡಿ ಚೆನ್ನಾಗಿ ಬೇಡ್ಕೊಳ್ಳಿ. ನಿಮಗೆ ಬಹಳವಾಗಿ ದೇವಿ ಒಲಿದು ಅನುಗ್ರಹವನ್ನು ಮಾಡಿಕೊಡ್ತಾಳೆ. ಇನ್ನು ಗಂಡು ದೇವ್ರಿಗೆ ಮಾಡಬೇಕಾದ್ರೆ ಅವಲಕ್ಕಿ, ಅನ್ನ, ಕಾಳುಗಳು, ಬೇಳೆಗಳು ಇಂತಹ ಪದಾರ್ಥಗಳೆಲ್ಲವೂ ಕೂಡ ಗಂಡು ದೇವರಿಗೆ ಬಹಳ ಒಂದು ವಿಶೇಷವಾಗಿ ಇಷ್ಟ ಆಗತ್ತೆ. ನಿಮ್ಮ ಮನೆ ದೇವರು ಏನಾದ್ರು ಗಂಡು ದೇವರಾಗಿದ್ರೆ ಇವೆಲ್ಲವನ್ನು ಕೂಡ ನೀವು ವಾರ ವಾರನೂ ಕೂಡ ಮಾಡಿ ಪ್ರಸಾದವನ್ನ ದೇವರಿಗೆ ಇಟ್ಟು ಪೂಜೆ ಪುನಸ್ಕಾರ ಭಕ್ತಿಯಿಂದ ನಮಸ್ಕಾರಗಳನ್ನ ಮಾಡಿ ಒಂದಷ್ಟು ಜನರಿಗೆ ಆ ಪ್ರಸಾದವನ್ನ ಹಂಚಬಹುದು. ಇಂತಹ ಒಂದು ವಿಚಾರದಲ್ಲಿ ಈ ನಾರ್ತ್ ಕರ್ನಾಟಕದಲ್ಲಿ ಬಹಳಷ್ಟು ಜನ ಈ ಪ್ರಸಾದಗಳಿಗೆ ಬೆಲೆಯನ್ನು ಕೊಡ್ತಾರೆ. ಇಂತಹ ಪ್ರಸಾದವನ್ನು ಮಾಡಲೇಬೇಕು ಅಂತಕ್ಕಂಥ ವಿಚಾರ ಇರುತ್ತೆ. ಆದ್ರೆ ಬರ್ತಾ ಬರ್ತಾ ಏನಾಗೋಗಿದೆ, ಒಂದಷ್ಟು ಪ್ರಸಾದಗಳ ಮಹತ್ವ ಯಾರಿಗೂ ಅಷ್ಟು ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಏನೋ ಒಂದು ಪೂಜೆ ಮಾಡಬೇಕು, ಒಂದು ಪ್ರಸಾದ ಕೊಡಬೇಕು, ಕಳಿಸ್ಬೇಕು ಅಂತಕ್ಕಂಥ ವಿಚಾರ ಇರುತ್ತೆ. ಆದ್ರೆ ಪ್ರಸಾದದಲ್ಲಿ ಬಹಳ ಶಕ್ತಿ ಇದೆ. ಈಗ ಸತ್ಯನಾರಾಯಣ ಸ್ವಾಮಿಗೆ ಸಪಾದ ಭಕ್ಷ ನೈವೇದ್ಯವನ್ನ ಮಾಡಿ ಅಂತ ಹೇಳಿ ಕಥೆಯಲ್ಲಿ ಹೇಳ್ತಾರೆ. ಯಾಕೆ ಸಪಾದ ಭಕ್ಷವನ್ನು ಮಾಡಿ ಅಂದ್ರೆ, ಸಪಾದ ಭಕ್ಷ ಅಂತಕ್ಕಂಥದ್ದು ಅಂದ್ರೆ ಸಜ್ಜಿಗೆ ಅಂತಕ್ಕಂಥದ್ದು ನಾರಾಯಣನಿಗೆ ಅತಿ ಪ್ರೀತಿಯಾಗಿರ್ತಕ್ಕಂಥ ಒಂದು ನೈವೇದ್ಯ ಆಗಿರುತ್ತೆ. ಅದೇ ರೀತಿ ಗಣಪತಿಗೆ ಮೋದಕ ನೈವೇದ್ಯ, ಮೋದಕವನ್ನ ಮಾಡಿ ಗಣಪತಿಗೆ ಕೊಟ್ಟರೆ ಗಣಪತಿ ಸಂಪೂರ್ಣವಾಗಿ ಒಲಿತಾನೆ. ಹಾಗೆ ಶಿವನಿಗೆ ಶಾಲಿಯನ್ನ ಅಂತ ಹೇಳ್ತಾರೆ. ವಿಶೇಷವಾಗಿರ್ತಕ್ಕಂಥ ಅವಲಕ್ಕಿ ಅಟಕ ಅಂತ ಹೇಳ್ತಾರೆ. ಅವಲಕ್ಕಿಗೆ ಸಂಸ್ಕೃತದಲ್ಲಿ ಅಟಕ ಅಂತ ಹೇಳ್ತಾರೆ. ಅಟಕ, ಬೆಲ್ಲ ಎಲ್ಲವನ್ನು ಸೇರಿಸಿ ಮಾಡ್ತಕ್ಕಂಥ ಒಂದು ನೈವೇದ್ಯ. ಇವೆಲ್ಲವೂ ಕೂಡ ಗಂಡು ದೇವರಿಗೆ ಒಂದು ಇಷ್ಟ ಆಗತ್ತೆ. ಸೊ ಈ ರೀತಿಯಲ್ಲಿ ಪ್ರಸಾದವನ್ನ ಮಾಡಿ ದೇವರಿಗೆ ಸಮರ್ಪಣೆ ಮಾಡಬೇಕಾದ್ರೆ ಒಂದು ಒಳ್ಳೆ ಶುದ್ಧವಾಗಿರ್ತಕ್ಕಂಥ ಒಂದು ಬಟ್ಲು, ಒಂದು ತಟ್ಟೆ, ಒಂದು ಎಲೆ, ಈ ರೀತಿಯಲ್ಲಿ ಸಮರ್ಪಣೆಯನ್ನು ಮಾಡಬೇಕು. ಆ ಪ್ರಸಾದವನ್ನ 3 ಗಂಟೆಗಳ ಕಾಲ ಯಾರೂ ಕೂಡ ನೋಡದೆ ಅದನ್ನ ಬರೀ ದೇವರ ಮುಂದೆ ಇಟ್ಟು 3 ಗಂಟೆಗಳ ನಂತರ ತಗೊಂಡು ಅದನ್ನ ತಿನ್ಬೇಕು. ಎಲ್ಲದಕ್ಕೂ ಒಂದು ಪ್ರೊಸೀಜರ್ ಇದೆ, ಕ್ರಮ ಇದೆ. ಈ ಕ್ರಮದ ಪ್ರಕಾರ ಮಾಡಿದಾಗ ಮಾತ್ರ ನಮಗೆ ಒಳ್ಳೆಯ ಒಂದು ಅನುಕೂಲ ಆಗುತ್ತೆ.
ಸೊ ಪ್ರಸಾದದಲ್ಲಿ ಬಹಳ ಒಂದು ಶಕ್ತಿ ಇದೆ. ಆ ಪ್ರಸಾದವನ್ನು ನೀವು ದೇವರಿಗೆ ನೈವೇದ್ಯವನ್ನು ಮಾಡಿ ನೀವು ಭಕ್ಷಣೆ ಮಾಡಬೇಕಾದ್ರೆ ನಿಮ್ಮಲ್ಲಿರ್ತಕ್ಕಂಥ ಸಕಲ ಕಾಯಿಲೆಗಳು ಕೂಡ ಗುಣ ಆಗುತ್ತೆ, ಅನುಕೂಲ ಆಗುತ್ತೆ, ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಕಾಂತಿ, ಯಶಸ್ಸು, ಅಭಿವೃದ್ಧಿ ಉಂಟಾಗುತ್ತೆ ಅಂತಕ್ಕಂಥ ವಿಚಾರ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ವಿಚಾರ ಕಾಯ್ತಾ ಇರಿ. ನಮಸ್ಕಾರ.